ನಮಸ್ಕಾರ ಸ್ನೇಹಿತರೆ, ದಿನದಿಂದ ದಿನಕ್ಕೆ ಮಂಡ್ಯದ ರಾಜಕಾರಣ ಕಾದ ಕಬ್ಬಿಣದ ಹಂಚಾಗ್ತಾ ಇದೆ. ಇದರ ಮೇಲೆ ಯಾರ ರೊಟ್ಟಿ ಸೀಯುತ್ತೆ, ಯಾರ ರೊಟ್ಟಿ ಬೇಯುತ್ತೆ, ಯಾರು ಹೇಳ್ತಾರೆ, ಯಾರು ಬೀಳ್ತಾರೆ, ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ ಅನ್ನೋ ಎಲ್ಲ ಲೆಕ್ಕಾಚಾರಗಳು ಜೋರಾಗಿ ನಡೀತಾ ಇದ್ದಾವೆ. ಈಗ ಸುಮಲತಾ ಅವರು ಮೀಟಿಂಗ್ ಮಾಡಿದ್ದಾರೆ ಬೆಂಗಳೂರಿನ ತಮ್ಮ ನಿವಾಸದಲ್ಲಿ. ಅವರ ಮೀಟಿಂಗ್ ಮುಗಿತಾ ಇದ್ದಂಗೆ ಈ ಕಡೆ ಕುಮಾರಸ್ವಾಮಿ ಅವರು ಸಹ ತಮ್ಮ ತೋಟದ ಮನೆಯಲ್ಲಿ ಮಂಡ್ಯದ ಬಗ್ಗೆ ಮೀಟಿಂಗ್ ಮಾಡಿದ್ದಾರೆ. ಇಲ್ಲಿ ಆದ ಚರ್ಚೆಗಳೇನು? ಸುಮಲತಾ ಅವರ ಮೀಟಿಂಗ್ಗೆ ದರ್ಶನ್ ಬಂದಿದ್ರ? ಬೆಂಬಲ ವ್ಯಕ್ತಪಡಿಸಿದ್ರ? ಯಶ್ ಅವರು ಈ ಮೀಟಿಂಗಿಗೆ ಯಾಕೆ ಬಂದಿರ್ಲಿಲ್ಲ? ಈ ಬಾರಿ ಯಶ್ ಅವರ ಬೆಂಬಲ ಸುಮಲತಾ ಅವರಿಗೆ ಇಲ್ವಾ? ಸುದೀಪ್ ಅವರು ಬೆಂಬಲ ಕೊಡ್ತಾರಾ ಅನ್ನೋ ಪ್ರಶ್ನೆಗೆ ಸುಮಲತಾ ಏನಂದ್ರು? ಈ ಎಲ್ಲದರ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬೆಂಗಳೂರಿನ ನಿವಾಸದಲ್ಲಿ ಸುಮಲತಾ ಅವರು ಇವತ್ತು ಮೀಟಿಂಗ್ ನ ಮಾಡಿದ್ರು. ಈ ಕಡೆ ಸುಮಲತಾ ಅವರು ಮೀಟಿಂಗ್ ಮಾಡಿ ಮುಗಿಸ್ತಾ ಇದ್ದಂತೆ ಆ ಕಡೆ HD Kumaraswamy ಅವರು ಸಹ ತಮ್ಮ ತೋಟದ ಮನೆಯಲ್ಲಿ ಮೀಟಿಂಗ್ ನ ಶುರು ಮಾಡ್ಕೊಂಡ್ರು. ಈ ಮೀಟಿಂಗ್ ನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಮಂಡ್ಯದ ನಾಯಕರೆಲ್ಲ ಪಾಲ್ಗೊಂಡಿದ್ರು. ಸ್ನೇಹಿತರೆ, ಬಿಸಿಲು ಬೇರೆ, ಆ ಕಡೆ ಮಂಡ್ಯದ ಚುನಾವಣೆ ಕಾವು ಇಂಡಿಯಾದ ತುಂಬಾ ಏರ್ತಾ ಇದೆ. ಮೊದಲೇ ರಂಗುರಂಗಾಗಿರೋ ಮಂಡ್ಯದ ಚುನಾವಣಾ ಅಖಾಡ ಈಗ ಮತ್ತಷ್ಟು ರಂಗೇರಿದೆ. ಮಂಡ್ಯ ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ನಾಯಕರು ಬೆಂಗಳೂರಿಗೆ ಬಂದು ಸುಮಲತಾ ನಿವಾಸದಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಈ ಮೀಟಿಂಗ್ ನಲ್ಲಿ ದರ್ಶನ್ ಅವರು ಸಹ ಭಾಗಿಯಾಗಿದ್ದಾರೆ. ಅವರು ಸಚ್ಚಿದಾನಂದ ಅವರನ್ನು ಸಹ ಮೀಟಿಂಗ್ಗೆ ಕರೆದುಕೊಂಡು ಬರುವುದರಲ್ಲಿ ಯಶಸ್ಸು ಕಂಡಿದ್ದಾರೆ. ಯಾಕಂದ್ರೆ ಸಚ್ಚಿದಾನಂದ ಅವರು ಇತ್ತೀಚೆಗೆ ಸುಮಲತಾ ಅವರ ಮೇಲೆ ಮುನಿಸ್ಕೊಂಡಿದ್ರು. ಸ್ನೇಹಿತರೆ, ಜೆಡಿಎಸ್ಗೆ ಬಿಜೆಪಿ 2ರಿಂದ 3 ಕ್ಷೇತ್ರಗಳನ್ನಷ್ಟೇ ಬಿಟ್ಕೊಡೋದು ಅನ್ನೋ ಚರ್ಚೆಗಳು ಜೋರಾಗಿವೆ. ಅದರಲ್ಲಿ ಮಂಡ್ಯನೂ ಸೇರಿದೆಯಾ ಅನ್ನೋ ಪ್ರಶ್ನೆಗೆ ಇದುವರೆಗೂ ಉತ್ತರ ಸಿಗ್ತಾ ಇಲ್ಲ. ಅದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ಇದಕ್ಕೆ ಕಾರಣ ಸುಮಲತಾ ಅಂತ ಹೇಳಲಾಗ್ತಾ ಇದೆ. ಮಂಡ್ಯ ಟಿಕೆಟ್ ಡಿಸಿಷನ್ಗೆ ಸುಮಲತಾ ಅವರು ಬಂಡೆಯಂತೆ ಅಡ್ಡ ನಿಂತಿದ್ದಾರೆ. ಜೆಡಿಎಸ್ಗೆ ಮಂಡ್ಯದ ಟಿಕೆಟ್ ನ ಚೌಕಾಸಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಜೆಡಿಎಸ್ 8 ಕ್ಷೇತ್ರಗಳಲ್ಲಿ ಗೆದ್ದಿರೋದು ಕೇವಲ ಒಂದೇ ಒಂದು ಕ್ಷೇತ್ರದಲ್ಲಿ ಮಾತ್ರ. ಕಳೆದ ಬಾರಿ ಜೆಡಿಎಸ್ ಮಂಡ್ಯದಲ್ಲಿ ಒಟ್ಟು 7 ಕ್ಷೇತ್ರಗಳನ್ನು ಗೆದ್ದಿತ್ತು. ಇದನ್ನೇ ಬಿಜೆಪಿ ಅವರು ಪಿನ್ ಮಾಡಿ ತೋರಿಸ್ತಾ ಇದ್ದಾರೆ. ಈಗ ನಿಮ್ಮ ಬಲ ಮಂಡ್ಯದಲ್ಲಿ ಕಡಿಮೆಯಾಗಿದೆ ಅಂತ. ಹಾಗಾಗಿ ಮಂಡ್ಯ ಕ್ಷೇತ್ರನ ನಮಗೆ ಬಿಟ್ಕೊಡಿ ಅನ್ನೋ ಒತ್ತಡನ ಬಿಜೆಪಿಯವರು ಕುಮಾರಸ್ವಾಮಿ ಮೇಲೆ ಹಾಕ್ತಾ ಇದ್ದಾರೆ. ಇದೇ ಟಿಕೆಟ್ ವಿಳಂಬಕ್ಕೆ ಕಾರಣ. ಇಲ್ಲಿ ಗಮನಿಸಬೇಕಾದ ಒಂದು ವಿಚಾರ ಏನಪ್ಪಾ ಅಂದ್ರೆ, ಮಂಡ್ಯ ಟಿಕೆಟ್ ನಿಮಗೆ ಅಂತ ಬಿಜೆಪಿ ಹೈಕಮಾಂಡ್ ಅವರು ಅಭಯ ಹಸ್ತಾನೇನಾದ್ರೂ ಸುಮಲತಾ ಅವರಿಗೆ ಕೊಟ್ಟಿದ್ರೆ ಇಷ್ಟೆಲ್ಲಾ ಸರ್ಕಸ್ ಯಾಕೆ ಮಾಡ್ಬೇಕಾಗಿತ್ತು?
ಸಭೆ ಮೇಲ್ ಸಭೆ ಬೆಂಬಲಿಗರದ್ದು ಯಾಕೆ ಮಾಡ್ಬೇಕಾಗಿತ್ತು? ಪದೇ ಪದೇ ಪತ್ರಿಕಾಗೋಷ್ಠಿ ಯಾಕೆ ಮಾಡ್ಬೇಕಾಗಿತ್ತು? ಪದೇ ಪದೇ ಶಶಿ ಅವರಿಂದ ಬಿಜೆಪಿ ಟಿಕೆಟ್ ಸಿಗಲಿ ಬಿಡ್ಲಿ, ಲೋಕಸಭಾ ಅಖಾಡದಲ್ಲಿ ಸುಮಲತಾ ಅವರು ಇರ್ತಾರೆ ಅಂತ ಯಾಕೆ ಹೇಳಿಸ್ಬೇಕಾಗಿತ್ತು? ಈ ಎಲ್ಲ ಸನ್ನಿವೇಶಗಳನ್ನು ಕೂಲಂಕುಷವಾಗಿ ನೋಡಿದ್ರೆ ನಮಗೆ ಗೊತ್ತಾಗೋದೇನಪ್ಪಾ ಅಂದ್ರೆ, ಮಂಡ್ಯ ಟಿಕೆಟ್ ಸುಮಲತಾ ಅವರ ಕೈ ತಪ್ಪೋ ಸನ್ನಿವೇಶಗಳು ಜಾಸ್ತಿ ಇದಾವೆ. ದಳಪತಿಯ ಕೈ ಇಲ್ಲಿ ನಿಚ್ಚಳವಾಗಿ ಮೇಲಾಗಿದೆ. ಹಾಗಾದ್ರೆ ನೀವು ಕೇಳ್ಬೋದು, ಕುಮಾರಸ್ವಾಮಿ ಅವರು ಯಾಕೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ ಮಂಡ್ಯದ ಬಗ್ಗೆ ಅಂತ. ಸ್ನೇಹಿತರೆ, ಬಿಜೆಪಿ ಹೈಕಮಾಂಡ್ ಅಭಯ ಕೊಟ್ಟಿರ್ಬೋದು ಕುಮಾರಸ್ವಾಮಿ ಅವ್ರಿಗೆ, ಮಂಡ್ಯ ಟಿಕೆಟ್ ನಿಮಗೆ, ಯೋಚನೆ ಮಾಡಬೇಡಿ ಅಂತ. ಆದ್ರೆ ಅದಿನ್ನೂ ಅಧಿಕೃತವಾಗಿ ಅನೌನ್ಸ್ ಆಗದೇ ಇರೋ ಕಾರಣದಿಂದಾಗಿ ಜೆಡಿಎಸ್ನ ಕಾರ್ಯಕರ್ತರು ಎದೆಗುಂದಬಾರ್ದು ಅಂತ ಕುಮಾರಸ್ವಾಮಿ ಅವರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಅವರಿಗೆ ಧೈರ್ಯ ತುಂಬ್ತಾ ಇದ್ದಾರೆ. ಭಯ ಪಡೋ ಅವಶ್ಯಕತೆ ಇಲ್ಲ, ನಾನು ಹೈಕಮಾಂಡ್ ಜೊತೆ ಮಾತಾಡಿದೀನಿ, ಮಂಡ್ಯದ ಟಿಕೆಟ್ ನಮಗೆ, ನೀವು ಈಗಿನಿಂದನೇ ಪ್ರಚಾರ ಶುರು ಮಾಡಿ ಅಂತ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಇದೇ ಕಾರಣಕ್ಕೆ ಸುಮಲತಾ ಅವರು ಮೀಟಿಂಗ್ ಮಾಡಿದ ತಕ್ಷಣ ಕುಮಾರಸ್ವಾಮಿ ಅವರು ಮೀಟಿಂಗ್ ಮಾಡಿದ್ದಾರೆ. ಸ್ನೇಹಿತರೆ, ರಾಜಕಾರಣದಲ್ಲಿ ಯಾರೂ ಮಿತ್ರರಲ್ಲ, ಯಾರೂ ಶತ್ರುಗಳಲ್ಲ. ಕಳೆದ ಬಾರಿ ಚುನಾವಣೆಯಲ್ಲಿ ಸುಮಲತಾ ಅವರು ಒಬ್ಬ ಹೆಣ್ಣು ಅನ್ನೋ ಕಾರಣಕ್ಕೋ ಸ್ವಾಭಿಮಾನಿ ಅನುಕಂಪದ ಕಾರಣಕ್ಕೋ ಮಂಡ್ಯದ ಜನ ಅವರ ಕೈ ಹಿಡಿದಿದ್ರು. ಆದರೆ ಈಗಿನ ಸನ್ನಿವೇಶ ಸಂದರ್ಭಗಳೇ ಬೇರೆ. ಈ ಹಿಂದೆ ಮಂಡ್ಯದಲ್ಲಿ ಸುಮಲತಾ ಅವರು ಗೆಲ್ಲೋಕೆ ಕಾರಣರಾಗಿದ್ದ ಅವರ ಬೆಂಬಲಿಗರಾದ ಸಚ್ಚಿದಾನಂದ ಅವರು ಸುಮಲತಾ ಅವರ ಮೇಲೆ ಮುನಿಸ್ಕೊಂಡಿದ್ದಾರೆ. ಅವರು ಮೀಟಿಂಗಿಗೆ ಬಂದಿದ್ರು, ಆದ್ರೆ ಅದನ್ನು ತೋರ್ಪಡಿಸಿಕೊಂಡಿಲ್ಲ. ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಅವರು ಸಹ ಈ ಬಾರಿ ಸುಮಲತಾರಿಗೆ ಕೈ ಕೊಡೋ ಸಾಧ್ಯತೆ ಇದೆ. ಹಾಗಾಗಿ ಈ ಎಲ್ಲಾ ಮೀಟಿಂಗ್ಗಳನ್ನು ಮಾಡೋ ಸಂದರ್ಭ ಒದಗಿ ಬಂದಿದೆ. ಸ್ನೇಹಿತರೆ, ಈ ಬಾರಿಯ ಚುನಾವಣೆಯಲ್ಲಿ ಸುಮಲತಾರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಲಬಲ್ಲ ಒಬ್ಬೇ ಒಬ್ರು ಯಾರಪ್ಪ ಅಂದ್ರೆ ಅದು ನಟ ದರ್ಶನ್. ಸ್ನೇಹಿತರೆ, 2023ರ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿ ರಾಜ್ಯದಲ್ಲಿ ಸೋತಿರ್ಬೋದು, ಆದರೆ ಮಂಡ್ಯದಲ್ಲಿ ಎಲ್ಲ 8 ಕ್ಷೇತ್ರಗಳಲ್ಲೂ ಬಿಜೆಪಿಯ ವೋಟ್ ಶೇರ್ ಹೆಚ್ಚಾಗಿದೆ. ಹಾಗಾಗಿ ಸುಮಲತಾ ಅವರು ನನಗೆ ಬಿಜೆಪಿ ಟಿಕೆಟೇ ಬೇಕು, ಅದು ಮಂಡ್ಯದಲ್ಲೇ ಬೇಕು ಅಂತ ಕೂತಿರೋದು. ರೈತ ಸಂಘದ ಬೆಂಬಲ ಇಲ್ಲದೆ ಇದ್ರೂನು, ಸಚ್ಚಿದಾನಂದ ಅವರ ಬೆಂಬಲ ಇಲ್ಲದೆ ಇದ್ರೂನು, ಬಿಜೆಪಿ ಮತ್ತು ಅಂಬರೀಶ್ ಅವರ ಅಭಿಮಾನಿಗಳ ಬೆಂಬಲದಿಂದ ಈ ಸಾರಿನೂ ನಾನು ಗೆಲ್ತೀನಿ ಅನ್ನೋ ಭರವಸೆಯಲ್ಲಿ ಸುಮಲತಾ ಇದ್ರು. ಆದರೆ ಸುಮಲತಾ ಅವರ ಈ ಆಸೆಗೆ ಅಡ್ಡಿಯಾಗಿರೋದು ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ. ಕಳೆದ ಬಾರಿ ಅಂತಾಗಿದ್ರೆ ಮೂರು ಪಕ್ಷಗಳು ಸಪರೇಟ್ ಸ್ಪರ್ಧೆ ಮಾಡ್ತವೆ ಅನ್ನೋದಾಗಿದ್ರೆ ಇಷ್ಟೊತ್ತಿಗೆ ಬಿಜೆಪಿಯಿಂದ ಸುಮಲತಾಗೆ ಮಂಡ್ಯ ಟಿಕೆಟ್ ಘೋಷಣೆ ಆಗಿರ್ತಾ ಇತ್ತು.
ಆದ್ರೆ ದೋಸ್ತಿಗಳ ಮೈತ್ರಿಯಿಂದಾಗಿ ಅತಂತ್ರವಾಗಿದ್ದಾರೆ ಸುಮಲತಾ ಅವರು. ಕಳೆದ ಬಾರಿ ಯಶ್ ಅವರು ನಿಮಗೆ ಸಪೋರ್ಟ್ ಮಾಡಿದ್ರು, ಈ ಬಾರಿನೂ ಪ್ರಚಾರಕ್ಕೆ ಬರ್ತಾರಾ ಅಂತ ಕೇಳಿದ್ದಕ್ಕೆ ಯಶ್ ಅವರು ಲಂಡನ್ಗೆ ಹೋಗಿದ್ರು, ಈಗ ಬ್ಯುಸಿ ಆಗಿದ್ದಾರೆ, ನಾನಿನ್ನೂ ಮಾತಾಡ್ಸಿಲ್ಲ, ಆಮೇಲೆ ಮಾತಾಡಿಸ್ತೀನಿ ಅಂದ್ರು ಸುಮಲತಾ. ಆದ್ರೆ ದರ್ಶನ್ ನನಗೆ 100% ಸಪೋರ್ಟ್ ಮಾಡ್ತಾರೆ ಅಂತಾರೆ ಸುಮಲತಾ. ಸುದೀಪ್ ರವರು ಪ್ರಚಾರಕ್ಕೆ ಬರ್ತಾರಾ ಅಂತ ಕೇಳಿದ್ದಕ್ಕೆ ಜಸ್ಟ್ ನಕ್ರು ಅಷ್ಟೇ. ಇಲ್ಲಿ ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂದ್ರೆ ದರ್ಶನ್ ಅಷ್ಟೇ ಮೀಟಿಂಗಿಗೆ ಬಂದಿದ್ರು, ಯಶ್ ಮೀಟಿಂಗಿಗೆ ಬಂದಿಲ್ಲ. ಇದು ಸಹ ಸುಮಲತಾರಿಗೆ ಪ್ರತಿಕೂಲ ಪರಿಣಾಮ ಬೀರಬಹುದು. ಮಂಡ್ಯನ ಅಂಬರೀಶ್ ಅವರು ಸುಮಾರು 25 ವರ್ಷ ಪ್ರತಿನಿಧಿಸಿದ್ದಾರೆ. ಹಾಗಾಗಿ ಮಂಡ್ಯನ ಕಳ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ. ಬೆಂಗಳೂರು ನಾರ್ತ್ಗೆ ಹೋಗಿ ಸ್ಪರ್ಧೆ ಮಾಡ್ಬೋದು, ಅಲ್ಲಿ ಸುಲಭವಾಗಿ ವಿರೋಧನೆ ಇಲ್ಲದೆ ಗೆದ್ದು ಬಿಡ್ಬೋದು. ಆದ್ರೆ ಅದು ನನಗೆ ಇಷ್ಟ ಇಲ್ಲ, ನನ್ನ ಸ್ಪರ್ಧೆ ಏನಿದ್ರು ಮಂಡ್ಯದಲ್ಲೇ ಅಂದ್ರು ಸುಮಲತಾ. HD Kumaraswamy ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ತಾವೆಲ್ಲೂ ಮಂಡ್ಯದಿಂದ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿಲ್ಲ. ಹಾಗಾಗಿ ಮಂಡ್ಯದಿಂದ ಟಿಕೆಟ್ ನನಗೆ ಅನ್ನೋ ಭರವಸೆಯಲ್ಲಿದ್ದಾರೆ. ಸ್ನೇಹಿತರೆ, ಮಾರ್ಚ್ ಮೊದಲನೇ ವಾರದವರೆಗೂ ಈ ಎಲ್ಲಾ ಊಹಾಪೋಹಗಳು ಕಂಟಿನ್ಯೂ ಆಗೋ ಎಲ್ಲಾ ಸಾಧ್ಯತೆಗಳು ಇದಾವೆ. ಯಾಕಂದ್ರೆ ಹೈಕಮಾಂಡ್ ಹೇಳ್ ಕಳಿಸಿದೆ ಕುಮಾರಸ್ವಾಮಿ ಅವ್ರಿಗೆ, ನಾವು ಮಂಡ್ಯದ ಟಿಕೆಟ್ ಸೇರಿದಂತೆ ಎಲ್ಲ 28 ಕ್ಷೇತ್ರಗಳ ಕರ್ನಾಟಕದ ಟಿಕೆಟ್ಗಳನ್ನು ಮಾರ್ಚ್ ಮೊದಲನೇ ವಾರ ಫೈನಲೈಸ್ ಮಾಡೋಣ, ನೀವು ಮತ್ತು ವಿಜಯೇಂದ್ರ ಇಬ್ರು ಬನ್ನಿ ಅಂತ. ಅಲ್ಲಿಯವರೆಗೂ ಸುಮಲತಾ ಮತ್ತು ಅವರ ಬೆಂಬಲಿಗರು ಮಾಧ್ಯಮದ ಮುಂದೆ ಬರ್ತಾನೆ ಇರ್ತಾರೆ, ಹೇಳಿಕೆಗಳನ್ನು ಕೊಡ್ತಾನೆ ಇರ್ತಾರೆ, ಬಿಜೆಪಿ ಮೇಲೆ ಒತ್ತಡ ಹಾಕ್ತಾನೆ ಇರ್ತಾರೆ. ಈಗ ಸುಮಲತಾರಿಗೆ ಮಂಡ್ಯದಿಂದ ಟಿಕೆಟ್ ಸಿಗೋದು ಬಹಳ ಬಹಳ ಕಡಿಮೆ ಸಾಧ್ಯತೆಗಳಿದಾವೆ. ಅದು ಕುಮಾರಸ್ವಾಮಿ ಅವರು ಡೆಲ್ಲಿಗೆ ಹೋಗಿ ಅಮಿತ್ ಶಾರನ್ನು ಮೀಟ್ ಮಾಡಿ ಬಂದಾದ್ಮೇಲೆ ಈ ಸಾಧ್ಯತೆಗಳು ನಿಲ್ ಅಂತಾನೆ ಹೇಳಲಾಗ್ತಾ ಇದೆ. ಕುಮಾರಸ್ವಾಮಿ ಅವರಿಗೆ ಅಮಿತ್ ಶಾ ಅವರು ಅಭಯ ಹಸ್ತ ಕೊಟ್ಬಿಟ್ಟಿದ್ದಾರೆ, ಮಂಡ್ಯ ಟಿಕೆಟ್ ನಿಮಗೆ, ಅದರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ ಅಂತ. ಆದ್ರೆ ಕುಮಾರಸ್ವಾಮಿ ಅವರು ಅದನ್ನ ಹೇಳಕ್ ಆಗ್ತಾ ಇಲ್ಲ, ಅಧಿಕೃತವಾಗಿ ಇನ್ನೂ ಅದಕ್ಕೆ ಮುದ್ರೆ ಬಿದ್ದಿಲ್ಲ. ಸುಮಲತಾರಿಗೆ ಬಿಜೆಪಿ ಟಿಕೆಟ್ ಸಿಗದೇ ಇದ್ರೆ ಮಂಡ್ಯದ ರಣಕಣ ಇನ್ನಷ್ಟು ರಣರಂಗ ಆಗೋ ಎಲ್ಲ ಸಾಧ್ಯತೆಗಳು ಇದಾವೆ. ಕಳೆದ ಬಾರಿಗೇನು ಈ ಬಾರಿ ಅದರ ದುಪ್ಪಟ್ಟಾಗೋ ಎಲ್ಲ ಸಾಧ್ಯತೆಗಳು ಇದಾವೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ನ ಬಾಗಿಲು ಸಹ ಸುಮಲತಾರಿಗೆ ಮುಚ್ಚಿದೆ ಅಂತಾನೆ ಹೇಳಬೇಕು. ಕಾಂಗ್ರೆಸ್ನವ್ರು ಹೇಳೋದೇನಪ್ಪಾ ಅಂದ್ರೆ, ಸ್ಟಾರ್ ಚಂದ್ರುಗೆ ನಾವು ಟಿಕೆಟ್ ಕೊಡ್ತೀವಿ, ಅದಿನ್ನೂ ಅಧಿಕೃತ ಆಗಿಲ್ಲ. ಅಕಸ್ಮಾತ್ ಏನಾದ್ರು ಸ್ಟಾರ್ ಚಂದ್ರುಗೆ ಕಾಂಗ್ರೆಸ್ನವರು ಟಿಕೆಟ್ ತಪ್ಪಿಸಿದ್ರು ಅಂದ್ರೆ ಆ ಕಡೆ ಶರತ್ ಬಚ್ಚೇಗೌಡರು ಕೋಪಗೊಳ್ತಾರೆ. ಬಚ್ಚೇಗೌಡರು ಮಾಜಿ ಸಂಸದರು, ಈಗಿನ ಹಾಲಿ ಸಂಸದರು, ಅವರು ಸಹ ಕೋಪಗೊಳ್ತಾರೆ. ಸ್ಟಾರ್ ಚಂದ್ರು ಅವರು ಶರತ್ ಬಚ್ಚೇಗೌಡರ ನೆಂಟರು. ಶರತ್ ಬಚ್ಚೇಗೌಡ ಮತ್ತು ಅವರ ತಂದೆ ಬಚ್ಚೇಗೌಡ ಅವರು ಕಾಂಗ್ರೆಸ್ಗೆ ಈಗ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಂಡ್ಯ ಟಿಕೆಟ್ಗೋಸ್ಕರ ಅವರ ಬೆಂಬಲನ ಕಳ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಇಷ್ಟಪಡಲ್ಲ.
ಈಗ ರಾಜ್ಯಸಭಾ ಎಲೆಕ್ಷನ್ ಬೇರೆ ಬಂದಿದೆ, ಅದಕ್ಕೆ MLA ಶರತ್ ಬಚ್ಚೇಗೌಡರ ವೋಟ್ ಸಹ ಬೇಕಾಗುತ್ತೆ. ಹಾಗಾಗಿ ನಾನು ಹೇಳಿದ್ದು ಕಾಂಗ್ರೆಸ್ ಬಾಗ್ಲು ಸಹ ಸುಮಲತಾ ಪಾಲಿಗೆ ಮುಚ್ಚಿದೆ. ಉಳಿದಿರೋದು ಒಂದೇ, ಬಿಜೆಪಿ ಟಿಕೆಟ್ ಕೊಟ್ರೆ ಸ್ಪರ್ಧೆ ಮಾಡ್ತಾರೆ, ಇಲ್ಲ ಅಂದ್ರೆ ಸ್ವತಂತ್ರವಾಗಿ ಸ್ಪರ್ಧೆ ಖಚಿತ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.